ಫೈನಲಿ ಬಂದ್ವಪ್ಪ ಬೈಕ್ ಇಲ್ಲಾರ್ದೆ ಕಂಪ್ನಿಗೆ. Hi friends, welcome to my YouTube channel. ಇವತ್ತು ನಾ ಎದಕ್ಕೆ ಬಸ್ಸಲ್ಲಿ ಹೋಗ್ತಿದ್ದೇನೆ ಅಂದರೆ ಕಾರಣ ಇಷ್ಟೇ, ನಾವು ಅಪ್ಪಾರ್ದಾಗ ಬೈಕ್ಸ್ ಇಂಜಿನ್ ಸೀಜ್ ಆಗಿತ್ತು. ಅದರ ಸಂಬಂಧ ನಾನು ನೋಡ್ರಿ ಇವತ್ತು ಬಸ್ ಒಳಗೆ ಹೊಂಟೇನಿ. ಅದರದ್ದೊಂದು ಟ್ರೈ ಮಾಡ್ಬೇಕಂತಂದು ಭಾಳ ದಿವಸ ಆಗಿತ್ತು ಬಸ್ ಒಳಗೆ ಹೋಗಿ. ನಾನು ಬಸ್ ಹೋಗ್ಬೇಕಂತಂದು ಭಾಳ ಆಸೆ ಆಗಿತ್ತು. ಹೀಗಾಗಿ ನಾನು 8:50ಕ್ಕೆ ಕರೆಕ್ಟ್ ಬಸ್ ಹತ್ತಿದೆ, ಕಂಪ್ನಿಗೆ ಹೋಗ್ಬೇಕಂತಂದು. ನೋಡಿರಿ ಬಸ್ ಒಳಗೆ ಇಲ್ಲಿ ನಾವೀಗ ಇದು ನಮ್ಮದು ಕೃಷ್ಣನ ಟೆಂಪಲ್ ಕಡೆ ಇದು ನೋಡ್ರಿ. ಕೋರ್ಟ್ ಸರ್ಕಲಿಗೆ ಬಿಟ್ಟರೆ ಕಂಡಕ್ಟ್ರ್ ಮಾಮ ನೋಡ್ರಿ. ಕೋರ್ಟ್ ಸರ್ಕಲ್ ಕಡೆ ಬಂದೆ. ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ಏನಾಗ್ತೈತೆ ನೋಡ್ರಿ. ಇಲ್ಲೆಲ್ಲ ಪೂರ್ತಿ ಎಲ್ಲ ಫ್ಲೈಓವರ್ ಆಗಂತವು ನೋಡ್ರಿ. ಇದೆ ನೋಡ್ರಿ, ಇದು ಎಲ್ಲ ರೋಡ್ ಇನ್ನೂ ಭಾಳ ಎಲ್ಲ ತೆಗ್ದು ತೆಗ್ದು ಹಂಗೆ ಬಿಟ್ಟಾರ. ಎಲ್ಲ ಆ ಕಡೆ ಈ ಕಡೆ ಭಾಳ ತೆಗ್ದು ತೆಗ್ದಾರಪ್ಪ. ನಡ್ಕೊಂಡು ಹೋಗಕ್ಕಂತೂ ನಡ್ಕೊಂಡು ಹೋಗಕ್ಕೆ ಆಗೋದಿಲ್ಲ. ಈ ಸಾಯಿಬಾಬಾ ಗುಡಿ ನೋಡ್ರಿ, ಇದು ನಮಸ್ಕಾರ ಮಾಡ್ಕೊರಿ. ಹಿಂಗೆ ಮುಂದೆ ಬಂದೆ. ಮುಂದೆ ಬಂದ್ರೆ ಕೋರ್ಟ್ ಸರ್ಕಲಿಂದ ಮುಂದೆ ಬಂದರೆ ನಮ್ಮ ಚೆನ್ನಮ್ಮ ಸರ್ಕಲ್. ಚೆನ್ನಮ್ಮ ಸರ್ಕಲ್ ನೋಡ್ಕೊರಿ. ಚೆನ್ನಮ್ಗೊಂದು ನಮಸ್ಕಾರ ಮಾಡಿ ಮುಂದೆ ಹೊಂಟೆ. ಹಿಂಗೆ ಮುಂದೆ ನಮ್ದು ಸ್ಟ್ಯಾಂಡ್ ಐತಿ. ಇಲ್ಲಿ ನಾವು ಪೆಟ್ರೋಲ್ ಹಾಕ್ಸೋದು ಯಾವಾಗಲೂ. ಇದೇ ಸರ್ಕಲ್ ಒಳಗೆ ಬಂದು ಪೆಟ್ರೋಲ್ ಹಾಕಿಸ್ತೇನೆ ನಾನು, ಇದೇ ಪೆಟ್ರೋಲ್ ಬಂಕ್ ಒಳಗೆ.
ಬಸ್ ಮಿಸ್ ಆತ್ಪ.
ಇಲ್ಲಿ ಬಂದೆ ನೋಡ್ರಿ, ನಮ್ಗೆ ನಮ್ದು ಆಟೋ ಬರ್ತೈತಿ ಈಗ. ಆಟೋಗೆ ಕಾಯಂತಿದ್ದೆ ನೋಡ್ರಿ, ನಮ್ದು ಆಟೋ ಬಂತು. ಆಟೋದಾಗ ಹತ್ತಿದೆ ನೋಡ್ರಿ. ಟಮ್ ಟಮ್ ಇದೆ, ಮೂರುಗಾಲಿದೆ, ಡಡ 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 ಅನ್ಕೊಂತ ಹೋಕ್ಕೈತೆ ಅದು. ನಮ್ಮ ಕಾಕಾರ ಕೂತಾರ ನೋಡ್ರಿ ಅಲ್ಲಿ ಬಾಜು. ಫುಲ್ ಮಾನಸಿಕ ಆಗ್ಬಿಟ್ಟಾನು, ಏನು ಮಾಡಂತ ನೋಪ ವಿಡಿಯೋ ಅಂತಂದು. ಮುಂದೆ ಹಂಗೆ ಕುಂತಿದ್ರು ಅವರು. ಪಾಪ ಇವಂಗಂತರು ಲಾಸ್ ಅಂದ್ರೆ ಲಾಸ್. ನಾವು ಕುಂತೇವಿ ನೋಡ, ನಮ್ದೇನು ಕಾಲು ಸರಿ ಇಲ್ಲೋ ಇಟ್ಟಿದ್ದೆ ಆಟೋಗೆ. ಒಂದು ಯಾರೂ ಬರ ಅಂತಿಲ್ಲ, ಒಂದು 3 ಮಂದಿ ಅಷ್ಟು ಹೋಗ್ಯಾವ ನೋಡ್ರಿ. ಬಸ್ ಸ್ಟ್ಯಾಂಡ್ಲಿಂತ್ರ ಗಬ್ಬೂರ್ ಮಟನೂ 3 ಮಂದಿ ಹೋಗ್ಯಾವ. ಪಾಪ ಖಾಲಿ ಖಾಲಿ ಆಗಿತ್ತು. ಬೆಳಗ್ಗೆ ಏನು ಅಷ್ಟೊಂದೇನು ವ್ಯಾಪಾರ ಆಕೈತಿಲ್ಲ ಅವ್ರಿಗೆ ಪಾಪ ಆಟೋದವ್ರಿಗೆ. ಅದ್ರ ಒಂದು ನಮ್ಮ ಸಿದ್ದರಾಮಯ್ಯ ಸರ್ ಇವರೆಲ್ಲ ಬಸ್ ಫ್ರೀ ಮಾಡಿ ಆಟೋದವ್ರಿಗಂತೂ ಬರೋಬ್ಬರಿ ಹೊಡೆದು ಬಿಟ್ಟಾರೆ. ಹಿಂಗಾಗಿ ಅವ್ರಿಗೇನೂ ಲಾಭ ಇಲ್ಲ. ಆಮೇಲೆ ಗಿರಾಕಿನೂ ಬರೋದಿಲ್ಲ ಜಾಸ್ತಿ.
ಹಿಂಗಾಗಿ ಪಾಪ ಅವ್ರು ಭಾಳ ಲುಕ್ಸಾನ್ ಐತೆ ಅವ್ರಿಗೂ, ಅವ್ರದ್ದು ಹೊಟ್ಟೆ ನೋಡ್ಬೇಕು. ಇದು ನೋಡ್ರಿ, ಇದು KL ಅವರ ಹಾಸ್ಪಿಟ್ಲ್ ಕಟ್ಟಂತಾರೆ ಹೊಸದು. ಇದು ನಮ್ದು ಗಬ್ಬೂರು ರೋಡಿಗೆ, ಹುಬ್ಳಿ ಬೆಂಗಳೂರು ರೋಡಿಗೆ ಹೋಗೋ ರೋಡಿಗೆ ಗಬ್ಬೂರು ಅಂತ ಬರ್ತೈತಿ, ಗಬ್ಬೂರು ರೋಡ್. ಅದ ರೋಡಿಗೆ ಕಟ್ಟಂತಾರೆ ನೋಡ್ರಿ. ನಾವು ಹುಬ್ಳಿಂತ್ರ ಬೆಂಗಳೂರು ಹಿಂಗೆ ಹೋಗ್ಬೇಕಂದ್ರೆ ಶೆರವಾಡ ಆಗಲಿ, ತಡಸ್ ಆಗಲಿ, ಬೆಂಗಳೂರು ಆಗಲಿ, ನಮ್ಗೆ ರೈಟ್ ಸೈಡಿಗೆ ಕಾಣ್ತೈತೆ ನೋಡ್ರಿ ಇದು KL ಒಳಗೆ. ಆಮೇಲೆ ಇದು ಈ ಹಾಸ್ಪಿಟ್ಲ್ ಒಳಗೆ ಈಗ ಎಲ್ಲ ವೇಕೆನ್ಸಿ ನಡೆದವು, ಇಂಟರ್ವ್ಯೂ ನಡೆದವು. ಎಲ್ಲರೂ ಬಂದು ಇಲ್ಲಿ ಇಂಟರ್ವ್ಯೂ ಕೊಟ್ಟು ಹೋಗ್ಬೋದು ಆರಾಮ್. ಎಲ್ಲರೂ ಬಂದು ಇಂಟರ್ವ್ಯೂ ಕೊಡ್ರಿ, ಏನಿಲ್ಲ ಭಾಳ ಏನು ಕೇಳೋದಿಲ್ಲ ಅವರು, ಒಂದು ರೆಸ್ಯೂಮ್ ಕೊಡ್ತಾರೆ ಅಷ್ಟೇ, ಕೊಟ್ಟು ಹೋಗ್ರಿ. ನಿಮ್ಮ ಲಕ್ ಕರೀತಾರೆ. ಈ 2025 ಕರಿತೇನೆ ಅಂತ ಹೇಳ್ಯಾರ ನೋಡ್ರಿ, ನಾನು ಕೊಟ್ಟು ಬಂದೀನಿ. ಅದಾದಮೇಲೆ ನಮ್ಗೆ ಇಲ್ಲೇ ತಡಸಿ ಇದಕ್ಕೆ ನಮ್ಮ ಗಬ್ಬೂರು ಕ್ರಾಸಿಗೆ ಬಂದು ಇಳಿಸಿದ್ರೆ ನೋಡ್ರಿ, ಗಬ್ಬೂರು ಕಮಾನ್ ಇದೆ. ಹಿಂಗೆ ತಳಗೆ ಹೋದ್ರೆ ನಮ್ದು ಕಂಪ್ನಿ ಬರ್ತೈತಿ. ಇಲ್ಲೂ ನಮ್ಮ ಗಬ್ಬೂರೊಳಗೂ ಪೂರ್ತಿ ರೀ ಎಲ್ಲ ಫ್ಲೈಓವರ್ದು ನೋಡ್ರಿ, ಇದೆಲ್ಲ ಬ್ರಿಡ್ಜ್ ಹಾಕ್ಯಾರ, ಅರ್ಧ ಹಾಕ್ಯಾರ. ಉಳ್ಕಿದ್ದು ನಮ್ಮ ಕಂಪ್ನಿ ಮಟನೂ ಎಲ್ಲ ತೆಗ್ದು ತೆಗೆದು ಒಗೆದು ಬಿಟ್ಟಾರ. ಯಾವಾಗ ಮಾಡ್ತಾರೋ ಏನು ತಾನೇ ಇನ್ನೂ ಇದೆ. ಎಲ್ಲ ನೋಡ್ರಿ ಪೂರ್ತಿ ತೆಗ್ದು ತೆಗೆದು ಒಗ್ದಾರ. ರೋಡ್ ಇದ್ದಿದ್ದು ಆ್ಯಕ್ಚುಲಿ ಎಲ್ಲ ತೆಗ್ದು ತೆಗೆದು ಒಗೆದು ಬಿಟ್ಟಾರೆ. ಅಲ್ಲಿ ಆಜು ಬಾಜು ರೋಡ್ ಅದಾವ, ಒನ್ ವೇ ಅಷ್ಟೇ, ಈ ಕಡೆ ಹೋಗಂಗಿಲ್ಲ. ಮತ್ತೆ ಯಾವನಾರ ಹಿಡ್ಕೊಂಡು ಹೋಗ್ತಾನೆ ಈ ಕಡೆ ಹೋಗೋದಂದ್ರೆ.
ಎಲ್ಲ ನೋಡ್ರಿ ರೋಡ್ ಆಗೋದು
ಈ ರೋಡ್ ಹೊಂಟೆ ನೋಡ್ರಿ, ಇದು ಒನ್ ವೇ ಇದೆ, ಬರೋದಷ್ಟೇ ಇದೆ.
NH 4 ಹಾಕಿದೆ. ಅದ್ರ ಮ್ಯಾಗ ಲೆವೆಲ್ ಐತಿ.
ಆ ಕಡೆ ರೋಡ್ ಒಂದು ಐತಿ, ಅಲ್ಲಿ ಹೋಗೋದಷ್ಟೇ. ಈ ಕಡೆ ನಾವು ಹುಬ್ಳಿಯಿಂದ ಬಂದ್ವಿ ಒಂದು ಸಿಟಿ ಒಳಗೆ, ಹಿಂಗೆ ಹೋಗಕ್ಕೆ ಜಾಗನೇ ಇಲ್ಲ ನಮಗಿಲ್ಲಿ.
ಅಲ್ಲಿ ಮುಂದೆ ತೋರ್ಸಿದ್ನಲ್ಲ, ಸೇಮ್ ಹಂಗೆ ಐತಿ
ಹಿಂಗೆ ಹೋದ್ವಿ ಅಂದ್ರೆ ಯಾವನ ಹೊಡ್ಕೊಂಡು ಹೋದ್ವಂದ್ರೆ, ಸೊಳ ಮಗನ ನೀವು ಒನ್ ವೇ ಒಳಗೆ ಬರ ಅಂತ ಅಂತಾರೆ.
ಅಲ್ಲಿ ಮಠ.
ಅಂತೂ ಇಂತೂ ಪರದಾಡಿ ನೋಡ ಬಂದೆ ಕಂಪ್ನಿಗೆ.
ಫೈನಲಿ ಬಂದೇವಪ್ಪ ಕಂಪ್ನಿಗೆ.
ಇವರೆಲ್ಲ ನಮ್ಮ ಕಲೀಗ್ಸ್ ನೋಡ್ರಿ, ಇವ್ರು ಟೋಪಿ ಮೇಸ್ತ್ರಿ ಅಂತಂದು ಇವ್ರು ನಮ್ಮದೆಲ್ಲ ಕಲೀಗ್ಸ್ ನೋಡ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಮಗೆ ಸಪೋರ್ಟ್ ಮಾಡಿ. ಓಕೆ, ಮತ್ತೆ ಸಿಗೋಣ ಒಳ್ಳೆ vlog ಜೊತೆ. ಬಾಯ್.